ಪ್ರತಿಯೊಂದು ಪ್ರೀತಿಯು ಮಾತುಗಳಲ್ಲಿ ವ್ಯಕ್ತವಾಗೋದಿಲ್ಲ. ಕೆಲವೊಂದು ಪ್ರೀತಿ ಮೌನವಾಗಿರ್ತವೆ. ಹೇಳದೇ ಇರೋದು ನಿರ್ಲಕ್ಷ್ಯವಲ್ಲ, ಅವರು ಹೃದಯದಿಂದ ತುಂಬಾ ಹತ್ತಿರವಾಗಿರ್ತಾರೆ. ಅಂತ ಪ್ರೀತಿ ಕಣ್ಣಲ್ಲಿ ಕಾಣಿಸುತ್ತೆ. ಸಾಧಾರಣ ಮಾತುಗಳ ಹಿಂದೆ ಮೌನವಾಗಿರುತ್ತೆ. ಅವರು ಪ್ರೀತಿಸ್ತಾರೆ, ಆದ್ರೆ ಹೇಳೋದಿಲ್ಲ. ಆದ್ರೆ ಅವರ ನಡೆ ಪ್ರೀತಿಯನ್ನ ತೋರಿಸುತ್ತೆ. ಹೇಳದ ಪ್ರೀತಿ ಅಂದ್ರೆ ದೂರ ಇದ್ದರೂ ಹತ್ತಿರ ಅನಿಸುವ ಭಾವನೆ. ಅವರು ಪ್ರತಿದಿನ ಮಾತಾಡೋದಿಲ್ಲ, ಆದ್ರೂ ಅವರು ಪ್ರತಿದಿನ ಆ ಪ್ರೀತಿಯನ್ನ ನೆನಪಿಸ್ಕೊಳ್ತಾರೆ ಮತ್ತು ಪ್ರತಿ ಪ್ರಾರ್ಥನೆಯಲ್ಲೂ ಅವರ ಹೆಸರಿರುತ್ತೆ. ಅಂತ ಪ್ರೀತಿಗೆ ಉತ್ತರ ಬೇಕಾಗಿಲ್ಲ, ಅದು ಮಾತುಗಳಿಲ್ಲದೆ ಹುಟ್ಟುತ್ತೆ ಮತ್ತು ಮಾತುಗಳಿಲ್ಲದೆ ಬೆಳೆಯುತ್ತೆ. ಆ ಪ್ರೀತಿ ಕೂಡ ನಿಜವಾದದ್ದು, ಶುದ್ಧವಾದದ್ದು. ಇದರಿಂದ ಅವರ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಕ್ಷಮೆ, ಸಹನೆ, ತಾಳ್ಮೆ ಇವೆಲ್ಲವೂ ಹೇಳದ ಪ್ರೀತಿಯ ಭಾಗಗಳು. ಅಂತ ಪ್ರೀತಿ ಕುಗ್ಗೋದಿಲ್ಲ, ದೂರವಾಗೋದಿಲ್ಲ. ಆ ಪ್ರೀತಿ ಸದಾ ನಿಮ್ಮ ಹತ್ತಿರವೇ ಇರುತ್ತೆ. ಯಾರಾದರೂ ನೋವು ನೀಡಿದ್ರೂ ಇಂತಹ ಪ್ರೀತಿ ಕೋಪವಿಲ್ಲದೆ ಉತ್ತರಿಸುತ್ತೆ. ಮಾತುಗಳಿಂದಲ್ಲ, ಮೌನದಿಂದ ಪ್ರೀತಿ ತನ್ನ ಶಕ್ತಿ ತೋರಿಸುತ್ತೆ. ಹೇಳದ ಪ್ರೀತಿ ಬಲವಂತವಲ್ಲ, ಅದು ಬದ್ಧತೆ, ಅದು ಕಣ್ಣೀರು ತುಂಬಿದ ನಗು, ಹೃದಯದಲ್ಲಿ ಉಳಿದ ಭಾವನೆ. ಅಂತ ಮೌನದ ಪ್ರೀತಿಗೆ ಸದಾ ಗೌರವ ಕೊಡಬೇಕು. ಅದು ಶಬ್ದವಿಲ್ಲದ ಹಾಡು, ಆದರೆ ಅದು ಹೃದಯದ ನಿಜವಾದ ಪ್ರೀತಿ.